Welcome back to my channel. ಸ್ನೇಹಿತರೆ, ನಾವು ಒಂದು ಪೂಜೆ ಮಾಡಬೇಕು ಅಂದರೆ ಒಂದು ನಿಯಮ ಇರಬೇಕು, ವ್ರತ ಹಾಗೆ ಮಂತ್ರಗಳು ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಅದರದ್ದೇ ಆದಂತಹ ಒಂದು ನಿಯಮ ಇರುತ್ತೆ. ಈಗ ನಾನು ಹೇಳುವ ಒಂದು ಈ ಪದಗಳನ್ನ ಹೇಳ್ಕೊಳ್ಳೋದಕ್ಕೆ ಈ ರೀತಿ ಯಾವುದೇ ಒಂದು ನಿಯಮ ಇಲ್ಲ. ನೀವು ಯಾವ ಸಮಯದಲ್ಲಾದ್ರೂ ಎಷ್ಟು ಬಾರಿ ಆದ್ರೂ ನಾವು ಪದೇ ಪದೇ ಈ ಪದಗಳನ್ನು ಹೇಳ್ಕೊಳ್ತಾ ಇದ್ದರೆ ತುಂಬ ಬೇಗ ನಮ್ಮ ಹತ್ರ ದುಡ್ಡು ಬಂದು ಸೇರುತ್ತೆ. ಹೌದು ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ತುಂಬ ಅಂದರೆ ತುಂಬ ಅಲರ್ಟ್ ಆಗಿರುತ್ತೆ. ಅದನ್ನು ನಾವು ಯಾವಾಗಲೂ ಎಚ್ಚರಿಕೆಯಿಂದ ಯಾವ ರೀತಿಯಲ್ಲಿ ಇಟ್ಕೊಳ್ಳೋದು ಅಂದರೆ ಪಾಸಿಟಿವ್ ಆಗಿ. ಎಷ್ಟು ನೆಗೆಟಿವಿಟಿ ನಮ್ಮಲ್ಲಿ ತುಂಬಿರುತ್ತೋ ಅಷ್ಟು ನೆಗೆಟಿವ್ ಆಗಿರುವಂತಹ ವಿಚಾರಗಳೇ ಆಗಿರ್ಬೋದು, ಕೆಲಸನೇ ಆಗಿರಬಹುದು, ಅದೇ ರೀತಿ ಆಗ್ತಾ ಇರುತ್ತೆ. ಅದಕ್ಕೆ ತಪ್ಪದೆ ಅದನ್ನೆಲ್ಲ ನೀವು ತೆಗೆದು ಬಿಸಾಕಬೇಕಾಗುತ್ತೆ. ಯಾವಾಗಲೂ ಮನುಷ್ಯ ಅಂದಮೇಲೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಯಾವುದನ್ನು ಜಾಸ್ತಿ ನಾವು ರಿಸೀವ್ ಮಾಡ್ಕೊಳ್ತೀವೋ ಅದೇ ನಮಗೆ ಸಿಗೋದು ಕೂಡ. ಅದಕ್ಕೆ ತಪ್ಪದೆ ನೆಗೆಟಿವಿಟಿನ ತೆಗೆದು ನೀವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಸಕಾರಾತ್ಮಕ ಯೋಚನೆಗಳನ್ನ ಮಾಡ್ಕೊಳ್ತಾ ನಮಗೆ ಇಷ್ಟು ಹಣ ಬೇಕು, ಸುಮ್ಮನೆ ಕುತ್ಕೊಂಡು ನಾವು ಹೇಳ್ಕೊಂಡ್ರೆ ಎಲ್ಲ ಆಗಲ್ಲ ಸ್ನೇಹಿತರೆ. ನಮ್ಮ ಪ್ರಯತ್ನ ನಾವು ಪಡ್ತಾ ಇರಬೇಕು, ಕೆಲಸ ಮಾಡ್ತಾ ಇರಬೇಕು. ಅದರ ಜೊತೆ ನಮಗೆ ಈ ರೀತಿ ಸಿಗುತ್ತೆ ತುಂಬ ಈಸಿಯಾಗಿ. ಪೀರಿಯಡ್ಸ್ ಆಗಿದ್ದರು, ನಾನ್ ವೆಜ್ ತಿಂದಿದ್ರು, ನೀವು ಎಲ್ಲೇ ಇದ್ದರೂ, ಯಾವ ಒಂದು ದಿನವಾದರೂ ಯಾವ ಕ್ಷಣವಾದ್ರೂ ಈ ಮಂತ್ರಗಳನ್ನ ನಾವು ಸುಮ್ಮನೆ ನಾವೇನು ಮಾತಾಡ್ತೀವಿ ನೋಡಿ, ಆ ರೀತಿ ಇದನ್ನು ಹೇಳ್ಕೊಳ್ತಾ ಹೋಗೋದು ಸ್ನೇಹಿತರೆ. ಇದೊಂದು ಬಯಟ್ ಮಾಡ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಯೂನಿವರ್ಸ್ ಯಾವಾಗ್ಲೂ ನಾವು ಏನು ಯೋಚನೆ ಮಾಡ್ತೀವಿ ನೋಡಿ, ಅದು ತಪ್ಪದೇ ನಮಗೆ ಸಿಕ್ಕೇ ಸಿಗುತ್ತೆ, ಕೊಡುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳೋದು ಯಾರೇ ಆಗಲಿ, ಯಾವಾಗಲೂ ನೀವು ಒಳ್ಳೆಯ ವಿಚಾರಗಳನ್ನು ಮಾತಾಡಿ, ಒಳ್ಳೆಯ ವಿಚಾರಗಳನ್ನು ಕೇಳಿ ಅಂತ ಹೇಳ್ತಾ ಇರ್ತಾರೆ. ಹೌದು, ಅದು ನಿಜ ಕೂಡ ಸ್ನೇಹಿತರೆ. ನಾವು ರಾತ್ರಿ ಮಲಗುವಾಗ ನಮಗೆ ಪ್ರೆಸೆನ್ಸ್ ಆಫ್ ಮೈಂಡ್ ಹಾಗೂ ಸಬ್ಕಾನ್ಷಿಯಸ್ ಮೈಂಡ್ ಇವೆರಡೂ ಬೆಳಗ್ಗೆ ನಾವು ಎದ್ದಾಗ ರಾತ್ರಿ ಮಲಗುವವರೆಗೂ ಏನೆಲ್ಲ ನಡೆಯುತ್ತೆ ಅದು ನಮಗೆ ನಮ್ಮ ಒಂದು ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗುತ್ತೆ. ಆದರೆ ಸಬ್ಕಾನ್ಷಿಯಸ್ ಮೈಂಡು ಆ ರೀತಿಯಲ್ಲ, ತುಂಬ ಎಚ್ಚರಿಕೆಯಿಂದ ನಾವು ಏನು ದೃಢವಾಗಿ ಅಂದ್ಕೊಳ್ತೀವೋ ಅದನ್ನು ನಮಗೆ ನೆರವೇರಿಸ್ಕೊಡೋದಕ್ಕೆ ತುಂಬ ಒಳ್ಳೆಯ ಒಂದು ಇದು ಮಾಡಿಕೊಡುತ್ತೆ. ಅದಕ್ಕೆ ತಪ್ಪದೆ ನೀವು ಈ ಪದಗಳನ್ನ ಸುಮ್ಮನೆ ಹಾಗೇ ಹೇಳ್ಕೊಳ್ತಾ ಇರಿ. Money comes to me easily, fastly and happily, frequently. Thank you universe ಅಂತ ಯೂನಿವರ್ಸ್ಗೆ ನೀವು thanks ಹೇಳ್ಕೊಳ್ಳಿ. Money comes to me, ನಮಗೆ ಬೇಗ ಹಣ ಸಿಕ್ಕಿದ್ರೆ ನಾವು ತುಂಬ ಖುಷಿಯಾಗಿರ್ತೀವಿ, ಹ್ಯಾಪಿಯಾಗಿರ್ತೀವಿ, ಈಸಿಯಾಗಿ ನಮಗೆ ಈ ರೀತಿ ನೀವು ಈ ಮಾತುಗಳನ್ನ ಹೇಳ್ಕೊಳ್ತಾ ಇದ್ದರೆ ತುಂಬ ಸರಳವಾಗಿ ಸ್ನೇಹಿತರೆ, ಬಹು ಬೇಗ ನಮಗೆ ಹಣ ಸಿಗುತ್ತೆ. ನಾವು ಸಾಲ ಕೊಟ್ಟಿದ್ದರೆ ಅದು ವಾಪಸ್ ಬರುತ್ತೆ. ನಾವು ಏನಾದರೂ ದುಡಿಯುವ ಹಣ ನಮ್ಮ ಕೈಯಲ್ಲಿ ನಿಲ್ಲಲ್ಲ ಅಂದರೆ ಅದು ನಿಲ್ಲುತ್ತೆ. ತುಂಬ ಹೆಚ್ಚಾಗಿ ಆದಾಯ ಮಾಡಬಹುದು. ತುಂಬ ಸರಳವಾದ ಒಂದು ಈ ವಿಧಾನ. ಸುಮ್ಮನೆ ಈ ಪದಗಳನ್ನ ನಾವು ಹೇಳ್ಕೊಂಡ್ರೆ ಬಂದುಬಿಡುತ್ತಾ ಅನ್ನುವ ಡೌಟ್ಸ್ ಕೂಡ ತುಂಬ ಜನಕ್ಕೆ ಬರುತ್ತೆ. ತುಂಬ ಸುಮ್ಮನೆ ಹೇಳ್ಕೊಂಡ್ರೆ ಬರಲ್ಲ ಸ್ನೇಹಿತರೆ. ಪಾಸಿಟಿವ್ ಆಗಿ ಅಂದ್ಕೊಳ್ಬೇಕು, ನಾವು ಮಾಡುವ ಕೆಲಸ ಪ್ರಯತ್ನ ಪಡಬೇಕು, ಆ ಕೆಲಸ ನಿರಂತರವಾಗಿ ಮಾಡ್ತಾಯಿದ್ರೆ ಅದರ ಜೊತೆ ಈ ಸಕಾರಾತ್ಮಕ ಪದಗಳು, ವಿಚಾರಗಳು ಆ್ಯಡ್ ಆಗ್ತಾಯಿದ್ರೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಇನ್ನೂ ಜಾಸ್ತಿ ಜಾಸ್ತಿ ನಮಗೆ ದುಡ್ಡು ಬರೋದಕ್ಕೆ ದಾರಿಯಾಗುತ್ತೆ. ಇಷ್ಟು ಸರಳವಾದ ಪದಗಳನ್ನ ಯಾವಾಗಲೂ ಎಲ್ಲ ಬೇಕಾದರೂ ಎಷ್ಟು ಬಾರಿ ಆದರೂ ನೀವು ಪಠಣೆ ಮಾಡಬಹುದು. ಯಾಕೆ ಅಂದರೆ ಯಾವಾಗಲೂ ನಾವು ಸುಮ್ಮನೆ ಏನೋ ಒಂದು ಹಾಡು ಹೇಳೋದು, ಮತ್ತಿನ್ನೇನೋ ಮಾತಾಡೋದು, ಏನೋ ಒಂದು ಮಾಡ್ತಾ ಇರ್ತೀವಿ. ಒಂದು 10 ನಿಮಿಷನಾದರೂ 5 ನಿಮಿಷನಾದರೂ ನೀವು ಸಮಯ ಮಾಡಿಕೊಂಡು ಈ ಪದಗಳನ್ನ ಹೇಳ್ಕೊಳ್ತಾ ಇರಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.